ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ SV Seva Tech YouTube ಚಾನಲ್ನ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಈ ವಿಡಿಯೋದಲ್ಲಿ ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, rationcard ನೀವು ಏನು ಅಕ್ಕಿ ತಗೊಳ್ತಾ ಇದ್ದೀರಾ ಅದ್ರ ಬಗ್ಗೆ ನಮ್ಮ ರಾಜ್ಯ ಸರ್ಕಾರದ ಹೊಸ ಬದಲಾವಣೆ ಒಂದು ಸ್ಟಾರ್ಟ್ ಆಗಿದೆ. ಆ ಬದಲಾವಣೆ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಬೇಕು ಅಂತ ಈ ವಿಡಿಯೋನ ಮಾಡಿದ್ದೀನಿ. ನೀವೇನಾದ್ರೂ ನಮ್ಮ SV Seva Tech YouTube channel ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಾನು ಇವತ್ತು ಫಸ್ಟ್ ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಫಸ್ಟ್ ಬದಲಾವಣೆ ಬಗ್ಗೆ, ಆಮೇಲೆ ಸೆಕೆಂಡ್ ಮಾತಾಡೋಣ. ಫಸ್ಟ್ ನೀವು ಆಧಾರ rationcard ಏನಾದ್ರೂ KYC ಮಾಡ್ಸಿಲ್ಲ ಅಂದ್ರೆ ಈಗಲೇ ತಕ್ಷಣ ಹೋಗಿ KYC ಮಾಡಿಸಿ. ಮತ್ತೆ ಕೊನೆಯ ದಿನಾಂಕ ಇವತ್ತು ಮತ್ತೆ ನಾಳೆ ಇದೆ. ಇವತ್ತಿನ ಉದಯವಾಣಿ ಪೇಪರ್ ಅಲ್ಲಿ ಬಂದಿತ್ತೆ, 10 ದಿನ ತನಿಖೆ, 10 ದಿನದ ಕಾರ್ಯಾಚರಣೆಯಲ್ಲಿ 12,000 ಚಿಲ್ಲರೆ ರೇಷನ್ ಕಾರ್ಡುಗಳು ರದ್ದಾಗಿದ್ದಾವೆ. ಹಾಗಾಗಿ ನೀವು ಕೂಡ ಅದ್ರಲ್ಲಿ ನಿಮ್ದು ಒಂದು ಅಂದ್ಕೊಂಡು ಗಾಬರಿ ಆಗ್ಬೇಡಿ. ತಕ್ಷಣ ಹೋಗಿ ನೀವು ನಿಮ್ಮ ಫುಡ್ ರೇಷನ್ ಎಲ್ಲಿ ಕೊಡ್ತಾರ ಆ ಅಂಗಡಿಗಳಲ್ಲಿ ಹೋಗಿ KYC ನ ಮಾಡಿಸಿ, ಯಾವುದೇ ಕಾರಣಕ್ಕೂ ತಪ್ಪಿಸ್ಕೋಬೇಡಿ. ನಾನು ಯಾವ ರೀತಿ ನೀವು KYC update ಮಾಡಿಸ್ಬೇಕು ಅನ್ನೋದನ್ನ ನನ್ನ ಓದ್ ವಿಡಿಯೋದಲ್ಲಿ ನಿಮ್ಗೆ ಎಲ್ಲಿ ಹೋಗಿ ಚೆಕ್ ಮಾಡ್ಕೋಬೇಕು ಅನ್ನೋದನ್ನ ನಾನು ಓದ್ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸಿದೀನಿ. ಆ ವಿಡಿಯೋದ ಏನಾದ್ರೂ ನಿಮ್ಗೆ ನೋಡಿಲ್ಲ ಅಂದ್ರೆ ಆ ವಿಡಿಯೋದ ಲಿಂಕ್ ಅನ್ನ ನನ್ನ ಡಿಸ್ಕ್ರಿಪ್ಷನ್ ಲಿಂಕ್ ಕೆಳಗಡೆ ಕೊಟ್ಟಿರ್ತೀನಿ, ನೀವು ಹೋಗಿ ಅಲ್ಲಿ ಹೋಗಿ ಚೆಕ್ ಮಾಡ್ಕೋಬಹುದು ಯಾವ ರೀತಿ ಅಂತೇಳಿ. ನಾನು ಈಗ ನಿಮ್ಗೆ ಹೇಳಿದ ಈ ವಿಡಿಯೋದಲ್ಲಿ ನಾನು ರಾಜ್ಯ ಸರ್ಕಾರದ ಸಿಹಿ ಸುದ್ದಿಯು ಕೂಡ ಬದಲಾವಣೆಯನ್ನು ಕೂಡ ನೀವು ನಮ್ಮ ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳಲ್ಲಿ ಒಂದು ಅನ್ನ ಭಾಗ್ಯದ್ದೊಂದು ಕೂಡ ಇದೆ. ಅದ್ರಲ್ಲಿ ಈಗ ಅವರು ರಾಜ್ಯ ಸರ್ಕಾರದ 10 ಕೆಜಿ ಒಬ್ರಿಗೆ 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಒಂದು ಗ್ಯಾರಂಟಿ ಸ್ಕೀಮ್ ನ ಮಾಡಿದ್ರು. ಆದ್ರೆ ಅದು 5 ಕೆಜಿ ಮಾತ್ರ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ 5 ಕೆಜಿ ಏನ್ ಬರ್ತಾ ಇದೆ ಅದೇ ಮಾತ್ರ ಬರ್ತಾ ಇದೆ. ಇನ್ನು 5 ಕೆಜಿನ ರಾಜ್ಯ ಸರ್ಕಾರದವರು ಕೊಡ್ಲಿಕ್ಕೆ ಆ ಟೈಮಲ್ಲಿ ಆಗ್ಲಿಲ್ಲ ಅಂತೇಳಿ ನಿಮಗೆ ಒಂದು 5 ಕೆಜಿಗೆ 1 ಕೆಜಿಗೆ 34 ರೂಪಾಯಿ ಅಂತ 5 ಕೆಜಿಗೆ 170 ರೂಪಾಯಿ ಒಬ್ರಿಗೆ ಕೊಡ್ತಾ ಇದ್ದಾರೆ ಒಬ್ಬ ಸದಸ್ಯರಿಗೆ. ಇಲ್ಲಿವರೆಗೂ ಕೂಡ ಕೊಟ್ಟಿದ್ದಾರೆ. ಈಗ ಜುಲೈ ಮತ್ತೆ ಆಗಸ್ಟ್ ತಿಂಗಳದು ಬರ್ಬೇಕಾಗಿದೆ, ಹಂಗಾಗಿ ವೇಟ್ ಮಾಡಿ ಬರುತ್ತೆ. ಈಗ 170 ರೂಪಾಯಿ ಅಂತೆ ಪ್ರತಿಯೊಬ್ಬ ಸದಸ್ಯರಿಗೂ ಕೊಡ್ತಾ ಇದ್ದಾರೆ, ಇಲ್ಲಿವರೆಗೂ ಕೊಟ್ಟಿದ್ದಾರೆ. ಈಗ ನಮ್ಮ ಕೇಂದ್ರ ಸರ್ಕಾರದವರು ನಾವು ನಿಮ್ಗೆ 28 ರೂಪಾಯಿಗೆ ಅಕ್ಕಿ ಕೊಡ್ತೀವಿ, ನೀವು ತಗೊಳ್ಳಿ ಅಂತೇಳಿ ಒಂದು ಲೆಟರ್ ಬರೆದಿದ್ದಂತೆ ನಮ್ಮ ಮುನಿಯಪ್ಪನವರಿಗೆ. ಅವರು ಈಗ ನೀವು ಅವಾಗಲೇ ಕೊಟ್ಟಿಲ್ಲ, ಈಗ ನಮಗೆ ಬೇಡ ಅಂತೇಳಿ ಅದನ್ನ ರಿಜೆಕ್ಟ್ ಮಾಡಿದ್ದಾರೆ. ಈಗ ನಾವು ಅಕ್ಕಿ ಬದಲು ದುಡ್ಡು ಕೊಡ್ತಾ ಇದೀವಿ, ಏನ್ ಸಮಸ್ಯೆ ಇಲ್ಲ, DBT ಮುಖಾಂತರ ದುಡ್ಡು ಹಾಕ್ತಾ ಇದೀವಿ ಅಂತೇಳಿ ಒಂದು ಇದರಿಂದ ಅವರು ಆ ಅರ್ಜಿನ ರಿಜೆಕ್ಟ್ ಮಾಡಿದ್ದಾರೆ. ಈಗ ನಮ್ಮ KH ಮುನಿಯಪ್ಪನವರು ಈಗ ಕೆಲವು ಜನರ ಬೇಡಿಕೆಯನ್ನ ಅವರು ಸಮೀಕ್ಷೆ ಮಾಡಿಸಿದಾಗ ಈಗ ಜನಕ್ಕೆ ಬೇಡಿಕೆ ಏನಿದೆ ಅಂದ್ರೆ, ನಮಗೆ ದಿನನಿತ್ಯದ ಸಾಮಾನುಗಳನ್ನ ಕೊಡಿ, ನಮಗೆ ಈ ಅಮೌಂಟ್ ಬೇಡ, ನಮಗೆ ಹಣ ಬೇಡ ಅಂತೇಳಿ ಒಂದು ಸಮೀಕ್ಷೆಯಲ್ಲಿ ಒಂದು ಬಂದಿದೆಯಂತೆ. ಅದು ಸಮೀಕ್ಷೆ ಪ್ರಕಾರ 93% ಸಮೀಕ್ಷೆ ನಮಗೆ ಹಣ ಬೇಡ, ನಮ್ಮ ದಿನನಿತ್ಯದ ಬಳಕೆಯ ವಸ್ತುಗಳನ್ನು ನಮಗೆ ನಮ್ಮ ರೇಷನ್ ಅಂಗಡಿಗಳ ಮುಖಾಂತರ ನಮಗೆ ಕೊಡಿ, ನಮಗೆ ಜೀವನಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತೇಳಿ ಒಂದು ಸಮೀಕ್ಷೆ ಪ್ರಕಾರ ಜನಗಳನ್ನ ಸಮೀಕ್ಷೆ ಮಾಡಿದಾಗ ಅದನ್ನ ಕೇಳ್ಕೊಂಡಿದಾರಂತೆ. ಹಂಗಾಗಿ ನಮ್ಮ ಮುನಿಯಪ್ಪನವರು ಮತ್ತೆ ನಮ್ಮ CM ಸಿದ್ದರಾಮಯ್ಯನವರು ಕೂಡ ಅದ್ರ ಕಡೆ ಹೆಚ್ಚು ಗಮನ ಕೊಟ್ಟು ಈಗ ದೊಡ್ಡ ಬದಲಾವಣೆಯನ್ನ ತಂದಿದ್ದಾರೆ. ಏನ್ ದೊಡ್ಡ ಬದಲಾವಣೆ ಅಂದ್ರೆ, ಒಂದು ದಿನಸಿ ಕಿಟ್ ಅಂತೇಳಿ ಕೊಡ್ತಾ ಇದ್ದಾರೆ ನಿಮಗೆ. ಈಗ ನಿಮ್ಗೆ 5 ಕೆಜಿ ಅಕ್ಕಿ ಏನಿದೆ ಅದು ಸೆಂಟ್ರಲ್ ಗೌರ್ಮೆಂಟ್ ಇರೋದ್ರಿಂದ ಅದ್ರಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ ನಿಮಗೆ. ಏನ್ ನಿಮ್ಗೆ 170 ರೂಪಾಯಿ ಕೊಡ್ತಾ ಇದ್ರ ಅದರಲ್ಲಿ ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ. 170 ರೂಪಾಯಿ ಏನ್ ಒಬ್ರಿಗೆ 170 ರೂಪಾಯಿ ಬದಲು ನಿಮಗೆ ದಿನಸಿ ಕಿಟ್ ಅನ್ನ ಕೊಡ್ತಾ ಇದ್ದಾರೆ. ಅದು ದಿನಸಿ ಕಿಟ್ ಅಂದ್ರೆ ಒಬ್ರಿಗೆ ಆ ಕಿಟ್ ಅನ್ನ ಕೊಡೋದಿಲ್ಲ ಅವರು. ಒಂದು ಕುಟುಂಬದಲ್ಲಿ 4 ಸದಸ್ಯರು, ಏನ್ 4 ಸದಸ್ಯರು, ಗಂಡ ಹೆಂಡತಿ ಮಕ್ಳು ಇಬ್ರು ಇರ್ತಾರಲ್ಲ, ಅವರಿಗೆ ಈ ಒಂದು ದಿನಸಿ ಕಿಟ್ ಈಗ ಅವರು ಮಾಡಿರೋಂತ ಒಂದು ದಿನಸಿ ಕಿಟ್ ಅಂದ್ರೆ ಆ 4 ಜನಕ್ಕೆ ಇಷ್ಟು ಕೊಡ್ಬೇಕು ನಾವು. ಇನ್ನು ಒಬ್ರು ಒಂದ್ ಫ್ಯಾಮಿಲಿ, ಒಂದು rationcard ಅಲ್ಲಿ ಒಬ್ರು ಇರ್ತಾರೆ, ಇಬ್ರು ಇರ್ತಾರೆ, 3 ಜನ ಇರ್ತಾರೆ, 5 ಜನ ಇರ್ತಾರೆ, 6 ಜನ ಇರ್ತಾರೆ, ಅವ್ರಿಗೆ ಯಾವ ರೀತಿ ಕೊಡ್ಬೇಕು ಅಂತ ಇನ್ನು ಚರ್ಚೆ ನಡೀತಾ ಇದೆ. ಅದನ್ನು ಕ್ಲಿಯರ್ ಮಾಡ್ತಾರೆ. ಈಗ ನಾವು 4 ಜನಕ್ಕೆ ಏನ್ ಕೊಡ್ತಾರೆ ಅಂದ್ರೆ, ಒಂದು 2 ಕೆಜಿ ತೊಗರಿಬೇಳೆ, 1 ಕೆಜಿ ಸಕ್ಕರೆ, 1 ಕೆಜಿ ಅಯೋಡಿನ್ ಉಪ್ಪು, 1 ಲೀಟರ್ ಎಣ್ಣೆ, ಇಷ್ಟನ್ನ ಕೊಡ್ಬೇಕು ಅಂತೇಳಿ ಅವರು ಮಾಡ್ತಾ ಇದ್ದಾರೆ ದಿನಸಿ ಕಿಟ್ಟಲ್ಲಿ. ಹಂಗಾಗಿ ಇದು ಜನರ ಬೇಡಿಕೆ ಇರೋದ್ರಿಂದ ಈ ಬದಲಾವಣೆಯನ್ನ ಮಾಡಿದ್ದಾರೆ. ಅಮೌಂಟ್ ಬದಲಿಗೆ ಈಗ ನಾವು ಈ ದಿನಸಿ ಕಿಟ್ಗಳನ್ನ ಕೊಡ್ಬೇಕು ಅಂತೇಳಿ. ಸುಮಾರು ನಮ್ಮ ಅನ್ನಭಾಗ್ಯ ಯೋಜನೆಯಿಂದ 7 ಕೋಟಿ ರೂಪಾಯಿ ವೆಚ್ಚದಲ್ಲಿರುತ್ತೆ. ಹಾಗಾಗಿ ಈ ಅನ್ನಭಾಗ್ಯ ಯೋಜನೆಯ ಬದಲಾವಣೆ ಮಾಡೋದ್ರಿಂದ ಒಂದ್ ಸ್ವಲ್ಪ ಕಡಿಮೆ, ನಮ್ಮ ಹೊರೆನೂ ಕೂಡ ಕಡಿಮೆ ಆಗುತ್ತೆ ಅಂತ ಒಂದು ಲೆಕ್ಕಾಚಾರದಲ್ಲಿ ಅವ್ರಿಗೂ ಕೂಡ ಒಂದಿಷ್ಟು ಅಮೌಂಟ್ ನಮಗೂ ಕೂಡ ಉಳಿಯುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಈ ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ. ಈಗ ಏನಾದ್ರೂ ನೀವು ಲೆಕ್ಕಾಚಾರ ಪ್ರಕಾರ 170 ಪ್ರಕಾರ 170 ರೂಪಾಯಿ ಪ್ರಕಾರ 4 ಜನ ಅಂದ್ರೆ 680 ರೂಪಾಯಿ ಆಗುತ್ತೆ. ಈ ಕಿಟ್ಟನ್ನ ನಾವು ಜನಗಳಿಗೆ ಒದಗಿಸಿದ್ರೆ ಒಂದು 550ರಿಂದ 60 ರೂಪಾಯಿ ನಮಗೆ ಆ ವೆಚ್ಚ ಅದಕ್ಕೆ ತಗುಲುತ್ತೆ. ಇನ್ನು ಉಳಿದ ಅಮೌಂಟ್ ನಮಗೆ ರಾಜ್ಯ ಸರ್ಕಾರಕ್ಕೆ ಉಳಿಯುತ್ತೆ ಅನ್ನೋ ಒಂದು ಚಿಂತನೆಯಲ್ಲಿ ಈ ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ ಇರ್ಬೋದು. ಈಗ ಖಂಡಿತ ಈ ಬದಲಾವಣೆ ನೀವು ಈಗ ಆಗಸ್ಟ್ ಕೊನೆಯ ದಿನ ಆಗಿರೋ ಕೊನೆಯ ಹಂತದಲ್ಲಿದೆ. ಈಗ ಸೆಪ್ಟೆಂಬರ್ ಒಂದ್ ತಿಂಗಳು ನಿಮಗೆ ಆಗಸ್ಟ್ ಮತ್ತೆ ಸೆಪ್ಟೆಂಬರ್ ಈ 2 ತಿಂಗಳದ್ದು ನಿಮ್ಗೆ ಅಮೌಂಟ್ ಏನ್ 170 ರೂಪಾಯಿ ಅಷ್ಟು ಬರುತ್ತೆ. ಅಕ್ಟೋಬರ್ 1ನೇ ತಾರೀಕಿಂದ ನಿಮ್ಗೆ ಈ ಅಮೌಂಟ್ DBT ಮುಖಾಂತರ ನಿಮ್ಗೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಈಗ ಬದಲಾವಣೆ ಆದಂತ ನಮ್ಮ ದಿನಸಿ ಕಿಟ್ಟು ನಿಮ್ಗೆ ತಲುಪುತ್ತೆ. ನೀವು ಈ ದಿನಸಿ ಕಿಟ್ನ ಎಲ್ಲಿ ಪಡ್ಕೋಬೇಕು ಅಂದ್ರೆ ನೀವು ಅಕ್ಕಿ ಕೊಡ್ತಾರಲ್ಲ ಅಲ್ಲೇ ನಿಮ್ಗೆ ಆ ದಿನಸಿ ಕಿಟ್ನ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಚಿಂತನೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಈಗ 4 ಜನಕ್ಕೆ ಇಷ್ಟು ಅಂತೇಳಿ ಚಿಂತನೆ ಆಗಿದೆ. ಇನ್ನ ಯಾವ ರೀತಿ ಬೇರೆಯವ್ರಿಗೆ ಯಾವ ರೀತಿ ಮಾಡ್ತಾರೋ ಏನೋ ಗೊತ್ತಿಲ್ಲ. ಹಂಗಾಗಿ ಈಗ ಅದು ಜಾರಿಗೆ ಬಂದ ಮೇಲೆ ಏನೇನು ಅನ್ನೋದು ಬದಲಾವಣೆ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಇದೊಂದು ದೊಡ್ಡ ಅಪ್ಡೇಟ್ ಬದಲಾವಣೆ ಆಗಿದೆ. ಈಗ ನೆಕ್ಸ್ಟ್ ನಿಮ್ಗೆ ಅಮೌಂಟ್ ಯಾವ ಕಾರಣಕ್ಕೂ ಬರೋದಿಲ್ಲ. ಈಗೇನು ಈಗ ಇತ್ತೀಚೆಗೆ ಈಗ ಒಂದ್ ತಿಂಗ್ಳದ್ 2 ತಿಂಗ್ಳದ್ ಬರ್ಬೋದು, ಅದು ಬರುತ್ತೆ. ಹಾಗೆ ಖಂಡಿತ ನೀವು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು rationcard ಅಪ್ಡೇಟ್ ಮಾಡ್ಸಿಲ್ಲ ಅಂದ್ರೆ ಖಂಡಿತ ಹೋಗಿ ಮಾಡಿಸಿ, ಖಂಡಿತ ಮಾಡಿಸಿ. ಇದು ಈಗ ಕೇವಲ 10 ದಿನದಲ್ಲಿ 12,400 ಚಿಲ್ಲರೆ ಕಾರ್ಡುಗಳನ್ನ ರದ್ದು ಮಾಡಿದ್ದಾರೆ. ಹಂಗಾಗಿ ನೀವು ಖಂಡಿತ ತಪ್ಪಿಸ್ಕೋಬೇಡಿ. ನಾನು ಯಾವ ರೀತಿ ನೀವು ಅಪ್ಡೇಟ್ ಆಗಿಲ್ಲ ಅನ್ನೋದು ನನ್ನ ವಿಡಿಯೋದಲ್ಲಿ ಆಗ್ಲೇ ತೋರಿಸಿದೀನಿ, ಎಲ್ಲಿ ಚೆಕ್ ಮಾಡ್ಕೋಬೇಕು, ಯಾವ ರೀತಿ ಹೋಗ್ಬೇಕು ಅಂತೇಳಿ. ಖಂಡಿತ ನೀವು ಅಪ್ಡೇಟ್ ಮಾಡಿಸಿ, ತಪ್ಪಿಸ್ಕೋಬೇಡಿ. ನಿಮ್ಗೆ ಏನಾದ್ರು ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಒಂದ್ ಲೈಕ್ ಕೊಡಿ, ಹಾಗೆ ಒಂದ್ ಕಮೆಂಟ್ಸ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.